ನಮಸ್ಕಾರ friends, welcome to my YouTube channel. ಏನಪ್ಪ ಇವತ್ತು ವಿಷಯ ಅಂತಂದರೆ, ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ Bus simulator game. ಇವತ್ತು ನಾವು ಪರ್ಚೇಸಿಂಗ್ ಮಾಡಿರೋದು KSRTC bus. ನೋಡ್ತಾ ಇರ್ಬೋದು ನೀವು. ಈ ಬಸ್ಸು ಇವಾಗ ನಾವು ಹೊಸದಾಗಿ ಪರ್ಚೇಸ್ ಮಾಡಿದ್ದೀವಿ. ಇದರ ಇಂಟ್ರೊಡಕ್ಷನ್ ಕೊಡ್ತೀನಿ ಬನ್ನಿ. ನಮಸ್ಕಾರ, ನಾನು ನಿಮ್ಮ ಮಿಸ್ಟರ್ ಡ್ರೈವರ್. ಈ ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು ನೋಡ್ತಾ ಇರ್ಬೋದು ನಮ್ಮ ಹೊಸ ಬಸ್ಸು, KSRTC bus. ಇವಾಗ ಈ ಗೇಮ್ನ ಸ್ಟಾರ್ಟ್ ಮಾಡ್ತೀವಿ. ಇದು ನೋಡ್ತಿರ್ಬೋದು, ಇದು ನಮ್ಮ ಯೂನಿಫಾರ್ಮು KSRTC ಡಿಪಾರ್ಟ್ಮೆಂಟಿಂದ ಕೊಟ್ಟಿರೋದು. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಿಲ್ಲ, ಸುಮಾರದಿಂದ ನಾನು ಈ ಗೇಮ್ ಆಡಬೇಕು ಆಡಬೇಕು ಅಂತಿದ್ದೆ, ಬಟ್ ಅದು ಇವಾಗ ಕೂಡಿ ಬಂತು ಆಡೋದು. ತೋರಿಸ್ತೀನಿ ಬರೀ ಈ ಬಸ್ ಯಾವ ಥರ ಇದೆ ಅಂತೇಳಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಒಳಗಡೆ ಹತ್ತಂತಟಿಪ್ಪ, ಒಳಗಡೆ ಹತ್ತಿದ್ವಿ. ಇದು ಪೂರ್ತಿ ಹೊರಗಡೆ ಔಟ್ಲುಕ್ ಎಲ್ಲ ನಿಮ್ಗೆ ನೋಡ್ತಾ ಇರೋದು. ಗ್ರಾಫಿಕ್ಸ್ ಎಲ್ಲ ಮಾತ್ರ ಸಖತ್ತಾಗಿದೆ ಗಾಡೀಲಿ, ಗೇಮಲ್ಲಿ. ಗಾಡಿನೂ ಹಂಗೆ ಸಖತ್ತಾಗಿ ಕಾಣಿಸುತ್ತೆ ಒಳಗಡೆ. ಇದು ಡ್ರೈವರ್ ಇದರಿಂದ ನೋಡಿದ್ರೆ ಒಳಗಡೆ ಫ್ರಂಟಲ್ಲಿ ಮಸ್ತಾಗಿ ಕಾಣ್ತತಿ. ನಿಮಗೆ ಸೈಡಿಂದ ತೋರಿಸ್ತೀನಿ. ಇಲ್ಲಿ ನೋಡ್ತಿರ್ಬೋದು KSRTC ಅಂತ ಕಾಣಿಸುತ್ತೆ. ಗಾಡಿ ವೀಲ್ ನೋಡಿ, ಎಲ್ಲ ನೋಡಿ ಸೂಪರಾಗಿ ಕಾಣಿಸುತ್ತೆ ಗಾಡಿ. ಬಂಪರ್ ಗಿಂಪರ್ ಲೈಟಿಂಗ್ ಗೀಟಿಂಗ್ ಎಲ್ಲ ರೆಡಿ ಮಾಡಿ ನಿಮ್ಗೆ ವಿಡಿಯೋ ಮಾಡ್ತಾ ಇರೋದು ಇವಾಗ. ಇದು ಮೇಲ್ಗಡೆ ಲಗೇಜ್ನೆಲ್ಲ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಸೈಡಲ್ಲಿ ಇಂಡಿಕೇಟ್ರು ಇವೆಲ್ಲ ಬರಲ್ಲ, ನಾವಿದನ್ನ ಎಕ್ಸ್ಟ್ರಾ ಪರ್ಚೇಸಿಂಗ್ ಮಾಡ್ಕೋಬೇಕು ಗೇಮಲ್ಲಿ. ಲೈಟು, ಬಂಪರು, ಇಂಡಿಕೇಟ್ರು ಇವೆಲ್ಲ ಎಕ್ಸ್ಟ್ರಾ ಇವು ಪೇ ಮಾಡಿಬಿಟ್ಟು ಪೇ ಅಂದ್ರೇನೆ ರಿಯಲ್ ಅಮೌಂಟ್ ಏನಲ್ಲ, ಅದರಲ್ಲಿ ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿರ್ತಾವಲ್ಲ, ಪರ್ಚೇಸಿಂಗ್ ಮಾಡಿರೋ ಗೆದ್ದಿರೋ ಅಮೌಂಟಲ್ಲೇ ಅದನ್ನ ಇದನ್ನೆಲ್ಲ ಪರ್ಚೇಸಿಂಗ್ ಮಾಡ್ಬೋದು. ನೋಡಿ ಮೇಲ್ಗಡೆ ಲೈಟಿಂಗ್ಸ್ ಎಲ್ಲ, ಸೈಡಿಗೆ ಇಂಡಿಕೇಟ್ರು, ಎಕ್ಸ್ಟ್ರಾ LED ಲೈಟ್ಸ್ಗಳನ್ನೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಗಾಡಿ ಸ್ವಲ್ಪ ನಿನ್ನೆ ಓಡಿಸಿದ್ನೆಲ್ಲ ಹಾಳಾಗೈತೆ, ತುಂಬ ಕೊಳೆ ಆಗೈತಿ, ಅದನ್ನೆಲ್ಲ ಕ್ಲೀನ್ ಮಾಡೋದು ಇವತ್ತು. ಬನ್ನಿ ಇವಾಗ ಗಾಡಿ ಹೆಂಗೆ ತೋರಿಸ್ತೀನಿ, ಹೆಂಗೆ ಓಡಿಸೋದು ಅಂತ ನೋಡ್ತಿರ್ಬೋದು. ಗ್ರಾಫಿಕ್ ಮಾತ್ರ ಮಸ್ತಾಗಿದೆ ಗಾಡಿ ಓಡ್ಸೋಕ್ಕೆ. ಬನ್ನಿ ಹೊರಗಡೆ ಹೋಗೋಣ. ಇದನ್ನು ನೋಡಿದ್ರೆ, ಈ ಬಸ್ ಸ್ಟಾಪ್ನ ನೋಡಿದ್ರೆ ಒಂಥರ ಮೆಜೆಸ್ಟಿಕ್ ನೋಡೋಂಗಾಗುತ್ತೆ, ಸೇಮ್ ಟು ಸೇಮ್. ಬಟ್ ಏನಪ್ಪ, ಹೊರಗಡೆ ಕಂಪೌಂಡ್ ಇದೆ, ಅದಕ್ಕೆ ನಮ್ಮ ಮೆಜೆಸ್ಟಿಕ್ಗೆ ಕಂಪೌಂಡ್ ಇಲ್ಲ. ಸೇಮ್ ಕಾಣಿಸುತ್ತೆ, ಒಂದು ತೋರಿಸ್ತೀನಿ ನೋಡಿ ನೋಡಿ, ಸೇಮ್ ಇದೆ. ಒಳಗಡೆ ಹೋದ ಆರ್ಚ್ ಸ್ಟೆಪ್ಪು, ಒಳಗಡೆ ಹೋಗೋದು, ಒಳಗಡೆ ಎಲ್ಲ ಬಸ್ಸಲ್ಲಿ ನಿಲ್ಲಿಸುತ್ತೆ. ಬಟ್ ಇಲ್ಲಿ ಕಂಪೌಂಡ್ ಇದೆ, ನಮ್ಮ ಮೆಜೆಸ್ಟಿಕ್ಗೆ ಕಂಪೌಂಡ್ ಇಲ್ಲ, ಏನಿಲ್ಲ. ನೋಡ್ತಾ ಇರ್ಬೋದು ಒಳಗಡೆ ಗಾಡಿ ಹೊರಗಡೆ ತೆಗಿತಾ ಇದ್ದೀನಿ.
ಸೆನ್ಸಿಟಿವ್ ಮಾತ್ರ ಸ್ಮೂತಾಗಿದೆ ಗಾಡಿ. ಸ್ಟೇರಿಂಗ್ ವೀಲೆಲ್ಲ ಮೂವ್ ಮಾಡೋದು, ಸ್ಟೇರಿಂಗ್ ಯೂಸ್ ಮಾಡೋದೆಲ್ಲ ಸ್ಮೂತಾಗಿದೆ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ, ಎಷ್ಟು ಕ್ಲೀನಾಗಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೇಮಲ್ಲಿ. ಹಾಂ, ಸ್ಟಾರ್ಟ್ ಮಾಡಿದೆ. ಇದೇನಾಯ್ತಪ್ಪ ಅಂದರೆ ಸಿಗ್ನಲಲ್ಲಿ ನಿಲ್ಲಿಸಿದ್ದೆ, ಸಡನ್ನಾಗಿ ಬಂದು ಗುದ್ಬಿಟ್ಟ. ಏನು ಮಾಡೋದಂತ ಗೊತ್ತಾಗಿಲ್ಲ. ಮತ್ತು ಸೈಡಲ್ಲಿ ನಾನೇ ಹೋಗ್ಬೇಕಾಯ್ತು. ನಾನು ಈ ರಿವರ್ಸ್ ತೊಗೊಂಡೆ, ಗಾಡಿ ಹಿಂದೆ ಹೋಗುತ್ತೆ ಮುಂದೆ ಹೋಗುತ್ತೆ ಅಂತೇಳಿ ಈ ಬಸ್ ಏನು ಮುಂದೆ ಹೋಗ್ತಿಲ್ಲ ಹಿಂದೆ ಹೋಗ್ತಿಲ್ಲ, ಅಲ್ಲೇ ಪಾರ್ಕಿಂಗ್ ಹಾಕೊಂಡು ಅಲ್ಲಿ ನಿಲ್ಲಿಸ್ಕೊಂಡ. ಏನು ಮಾಡೋಕ್ಕೂ ಅನಿವಾರ್ಯ, ನಾನೇ ತೆಗಿಬೇಕಾಯ್ತು ಗಾಡಿನ. ನೋಡೋಣ, ಈ ಕಡೆ ಹೋಗೋಣ. ಕೊನೆಗೂ ಏನೇನೋ ಗುದ್ದಾಡ್ಕೊಂಡು ಗಾಡಿ ಹೊರಗೆ ತೆಗೆದೆ, ಬಂತು. ಇದ್ರ ಕಟ್ಟೆ ಮೇಲೆಲ್ಲ ಹತ್ತಿಸಿ ಗಾಡಿ ಹೊರಗೆ ತೆಗಿಬೇಕಾಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತು ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.